ಡಾಕ್ಟರ್ ಬಂದ ಮೇಲೆ
ಡಾಕ್ಟ್ರು ಮುಖನೇ ನೋಡಿಲ್ವಲ್ಲ, ಡಾಕ್ಟ್ರ್ ಕೆಲಸ ಬಂದು ನಮ್ಮ ಹಳ್ಳಿ ಮುಂದೆ ನೋಡಾರೆ ಸರ್. ಹಾಂ, ಹಳ್ಳಿ ನೋಡಾರೆ ಅವರು. ಹಾಂ,
ಅರೆ ದೇವೇಗೌಡರು ನೋಡೋರಲ್ಲ.
ನಾವು DK ಅವರು ಬರ್ತಾರೆ, ನೋಡ್ತಾರೆ, ವಾರ ವಾರಕ್ಕೂ ಬರ್ತಾರೆ, ಮಾಡ್ತಾರೆ.
ಅಲ್ಲ, ದೇವೇಗೌಡರ ಹೆಸರಲ್ಲಿ
ದೇವೇಗೌಡರ ಹೆಸರಲ್ಲಿ ಅವರೆಲ್ಲನೂ ಕುಟುಂಬ ಚೆಂದಾಗವ್ರೆ, ಚೆಂದಾಗಿ ಅವ್ರವ್ರೆ ಇದು ಮಾಡ್ಕೋಬೇಕು. ಅವ್ರು ಏನು ಮಾಡಿಕೊಟ್ಬಿಟ್ಟಿದ್ದಾರೆ?
ಕುಟುಂಬ ಬೆಳೆಯೋದೇ ಆಗೋಯ್ತು. ಕುಮಾರಸ್ವಾಮಿ ಎತ್ತಿ ಎತ್ತಿ ಕರ್ನಾಟಕ ಅಳುವಂಗೆ ಮಾಡ್ಬಿಟ್ಟ ಸರ್ ಅವರು. ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಅನಿತಾ ಆಯಿತು, ಕುಮಾರ ಆಯಿತು, ಇವಾಗ ನಿಖಿಲು, ದೇವೇಗೌಡರು ಮಾಡಿದ್ರು, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ದೇವೇಗೌಡರು ಆಮೇಲೆ ಇವ್ರು ಏನು ಮಾಡಿಲ್ಲ. ಕುಮಾರಸ್ವಾಮಿ ಆಗಲಿ ಅನಿತಾ ಆಗಲಿ ಏನು ಮಾಡಿಲ್ಲ ಅವರು.
ಯಾಕೆ ಇರೋದೇ ಮಾತಾಡ್ತೀಯ? ಯಾಕೆ ಇರೋದೇ ಮಾತಾಡ್ತೀಯ?
ಯಾವ ವಿರೋಧ ಮಾತಾಡಿ ಇರೋದು DK Suri ಮಾಡೋರಣ, ಶಿವಕುಮಾರ್ ಎಲ್ಲ ಮಾಡಿದ್ದಾರೆ.
ಅಲ್ಲ ಅಲ್ಲ, ಏನು ಮಾಡಲಿಲ್ಲ ಅಂತ ಹೇಳ್ಬೇಡ, ಏನು ಮಾಡಲಿಲ್ಲ ಅಂತ ಹೇಳ್ಬೇಡ, ಎಲ್ಲ ಮಾಡ್ಸ.
ನೀವೇ ಹೇಳ್ತೀರಿ,
ಮಾತಾಡಿ, ಆಯ್ತು ಮಾತಾಡಿ.
ನೀವೇ ಹೇಳ್ತೀರಿ.
ಕುಮಾರಸ್ವಾಮಿ ಮಾಡವ್ರೆ. ಹಾಂ ಹಾಂ
ಮಾಡೋರು ಏನ ಆರೇ ಗುದ್ಲಿ ಸನ್ಕೆ ಪೂಜೆ ಮಾಡೋದು ಗ್ಯಾರಂಟಿ, ಕೆಲಸ ಅಂತೂ ಒಂದೂ ಆಗಲ್ಲ.
ಅದೇನೆ
ಆರೇ ಸನ್ಕೆ ಪೂಜೆ ಗ್ಯಾರಂಟಿ,
ಅಣ್ಣ, ಈಗ ಅವರ
ವಿಧಾನಸೌಧದಲ್ಲಿ ಹತ್ತಿ ಹತ್ತಿ ಅಳುವಂಗೆ ಮಾಡ್ಬಿಟ್ರು ಕರ್ನಾಟಕನ.
ಸುಮ್ಮನೆ ನೀವು ಅಲ್ಲಿ ಉಡಾಪೆ ಮಾಡ್ಬೋದು, ರೈತರ ಪರವಾಗಿ
ಅದೇ ಸರ್ಕೆ ಗುದ್ಲಿ ಆರೇ ಪೂಜೆ ಮಾತ್ರ ಮಾಡೋರೆ, ಆ ಕೆಲಸ ಒಂದು ಆಗಲ್ಲ.
ಅನಿತಾ ಬಂದು ನಿಂತ್ಕೊಂಡ್ರೆ ಸರ್ ಒಂದು ದೇವಸ್ಥಾನ ಉದ್ಘಾಟನೆ ಆಗಲಿ, ಮಂಗಳವಾರ ತಟ್ಟೆ ₹1 ಹಾಕ್ತಾ ಹೋಗೋರು ಅವರು.
ಮಾಡೋರು ಅವರು.
ರಾಜಕೀಯದ ಬಗ್ಗೆನೇ ಗೊತ್ತಿಲ್ಲ ಅವ್ರಿಗೆ. ಅನಿತಾ ಕುಮಾರಸ್ವಾಮಿಗೆ. ನಿಖಿಲ್ ಹತ್ರಕ್ಕೆ ಹೋದ್ರೆ ಅತ್ತೆ ಮನೆಗೆ ಹೋಗವನೆ ಅಂತ ಹೇಳ್ತಾರೆ, ಮನೆ ಹತ್ರಕ್ಕೆ ಹೋದ್ರೆ. ಈ ಥರ ರೀಸನ್ ಹೇಳ್ಬೇಕು ಅನಿತಾ ಅವರು ಒಬ್ಬ MLA ಆಗಿ. ಹಾಂ,
ನೀವು ಯಾವಾಗ ಹೋಗಿದ್ರಿ?
ಈಗ ಇದು
ಹೋಗಿದೀವಿ ಕಣ್ರಿ, ನೋಡ್ರಿ ಇವ್ರು ಏನ್ರಿ.
ಅಲ್ಲ, ಯಾವಾಗ ಹೋಗಿದ್ರಿ ನೀವು?
ನೀವೇನಂತೀರಿ, ಹೆಂಗಿದೆ ಎಲೆಕ್ಷನ್?
ಹಾಂ, ನೀವು
ಅದೆಲ್ಲ ಒಂದು ವಿರೋಧ ಮಾಡ್ಬೇಕಾದ್ರೆ ಒಂದು ಲೆಕ್ಕಾಚಾರ ಬೇಕು.
ರೀ, ಯಾವ ವಿರೋಧನೆಲ್ಲ ಮಾತಾಡ್ರಿ,
ಅಲ್ಲಲ್ಲ, ಈಗ ನಿಮ್ ಪ್ರಕಾರ ಹೆಂಗಿದೆ ಎಲೆಕ್ಷನ್?
ಅವರು ಅವ್ರ ಕುಟುಂಬದಲ್ಲಿ ಎಲ್ಲ ಮಾಡವ್ರೆ, ರಾಜಕೀಯ ಮಾಡೋರು ಎಲ್ಲರೂ ಉಂಟೆ. ಆದರೆ ಒಟ್ಟಿನಲ್ಲಿ ಅವ್ರನ್ನ ಜರಿದೇನಲ್ಲ, ಎಲ್ಲ ರೈತರ ಪರವಾಗಿ ಮಾಡೋರು ಅವರು. ಮಾಡೋ ರೀತಿಯಿಂದ ಹೇಳ್ತಾ ಇರೋದು. ಕೆಲವರು ವಿರೋಧ ಮಾಡ್ತಾರಲ್ವೇ, ಈಗ ಪ್ರತಿಯೊಂದೂ ಇವ ಅವರ ಪೀರಿಯಡ್ ಮಾಡಲಿಲ್ವೇ, ಮಾಡವ್ರೆ. ಸುಮ್ಮನೆ ವಿರೋಧ ಮಾಡೋದಲ್ಲ.
ಈಗ ಲೋಕಸಭೆ ಎಲೆಕ್ಷನ್ ಹೆಂಗಾಗೈತೆ ಇಲ್ಲಿ?
ಲೋಕಸಭೆ ಸಭೆಗೆ ಅವರು ಈ BJPಗೆ ನಿಂತಿವ್ರಲ್ಲ ಡಾಕ್ಟ್ರು, ಈಗ ಹೊಸ ಹೊಸ ಮುಖ, ಹೊಸ ಇದು. ಅಕಸ್ಮಾತ್ ಜನ ಯಾವ ಕಡೆ ಮನ್ನಣೆ ಮಾಡ್ತಾರೆ ನೋಡಬೇಕು.
ಈಗ ಅವ್ರು BJP ನಿಂತಿದ್ರು, BJP ನಿಂತಿದ್ದಕ್ಕೆ ಖುಷಿನಾ ಅಥವಾ JDS ಇಂದ ನಿಲ್ಬೇಕು ಅನ್ಸುತ್ತಾ ನಿಮ್ಗೆ?
ನಾವು JDSನಿಂದ ನಿಲ್ಬೇಕಾಗಿತ್ತು. ಹೌದು, JDS ನಿಲ್ಬೇಕಾಗಿತ್ತು, BJPಗೆ ಹೋಗೋರೆ ಅವರು. ಅದರಿಂದ ಇವಾಗ ಲೆಕ್ಕಾಚಾರ ಏನಾಗುತ್ತೆ ಗೊತ್ತಾಗ. ಹಾಂ,
JDS ನಿಲ್ತಿರೋ ಗೆಲ್ತಿದ್ರ, BJP ನಿಂತರು ಗೆಲ್ತಾರ ಹೆಂಗೆ ಅಂತ?
ಪಕ್ಷನೇ ಅದು, JDS ಪಕ್ಷದಲ್ಲೇ ಇರಬೇಕಾಯ್ತು ಅವರು. ಮಿಕ್ಸ ಮಾಡ್ಕೊಂಡ್ರಲ್ಲ, ಅಲ್ಲಿ ಅವ್ರಿಗೆ ಏನು ಆಗಲ್ಲ.
ತಪ್ಪು ಅಂತ ಹೇಳ್ರಿ, ಅದು ಇರೋದು ಹೇಳ್ಬೇಕು, ತಪ್ಪು ಅಂತ.
ತಪ್ಪು. ಹೌದು, ನಾವು ಹೇಳ್ತಾ ಇರೋದು ಅದೇ ಅಲ್ವೇ, ತಪ್ಪು ಅದು, ತಪ್ಪು ಅದು ಇರೋದ ಅದು. ಹಾಂ, ನಾವು ಹೇಳ್ತಾ ಇದ್ರು ಹೋಗ್ಬಾರ್ದಾಯ್ತು.
ಅಲ್ಲಿ ಮಾತಾಡಿ, ಮಾಚಿಗೌಡ್ರು ಕೊಡ್ರಿ.
ಹಾಂ.
ನೀವೇಂತೀರಿ?
ಆಮೇಲೆ ನಮಗೆ ಗೊತ್ತಿಲ್ಲ, ಟಿವಿಲೆಲ್ಲ ತೋರಿದ್ರು ಒಬ್ಬ ರೈತನ ಕಾರ್ ಹಸ್ಬಿಟ್ಟ ಮೇಲೆ ಮಾಡ್ದಲ್ಲ ಕೆಲಸ, ಅದನ್ನು ಸುಧಾರಿಸ್ಕೊಳ್ಳಿ. ರೈತರಿಗೆ ಮಾಡೋರಲ್ಲ, ಬೆಲೆ ಕೊಟ್ಟವ್ರಲ್ಲ, ರೈತರಿಗೆ ವ್ಯಾಲ್ಯೂ ಇಲ್ಲ ಮಾಡ್ಬಿಟ್ರು. ಅವನ ತಲೆ ಬೆಲೆಯೇ ಇಲ್ಲ. ಮ್ಯಾಲೆ ಕಾರ್ ಹಸ್ಬಿಟ್ಟು ನನ್ನ ಮಗನ ಇದನ್ನ ಇಲ್ಲೇ ಬೇಕಾಗಿತ್ತು ನೀನು ಸಾಯಕ್ಕೆ, ನನ್ನ ಕಾರೇ ಬೇಕಾಗಿತ್ತೆ, ನಂದು 1.5 ಕೋಟಿ ಕಾರ್ ಹೋಯ್ತು, ನೀನು ಹೋಗಿ ದಿಗ್ರು ಬೇಕಾಯ್ತು ಬಸ್ಸು ಸಿಕ್ಕಿ ಅಂದರೆ ಅವರು ಬಡವ್ರು ಕಷ್ಟ ಸುಖ ಅದಾರೆ. ಆ ಮಾತು ಅನ್ಬೋದೆ.
ಆಮೇಲೆ ಸಾಲದಕ್ಕೆ ಯಾರೊಬ್ಬ ಕಾರ್ತಿಕ ಜಮೀನ ದುಂಡು ಅವ್ರದ್ದು ಹೊಡೆದು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡಿರೋದು. ಅದು ಜನ ಎಲ್ಲ ಕಂಡ್ರಿ, ಎಲ್ಲ ಪಬ್ಲಿಕ್ ಎಲ್ಲ ನೋಡವ್ರೆ. ಅದೆಲ್ಲ ಜನ ನೋಡಿ ಸರ್ ಹಾಕೋದು ನಮ್ಗೆ ನಂಬಿಕೆ ಇಲ್ಲ ಅವರು. ನಾವು ಅದಕ್ಕೆ ಹಾಕ್ತಿದ್ದೋ, ಈ ಸತಿ ಹಾಕಲ್ಲ. ಆ TV ನೋಡಿ ನಮ್ಗೆ ಬೇಜಾರು ಬಂದ್ಬಿಡ್ತು.
ಮುಂಚೆ ಡಾಕ್ಟರ್ ಬಂದಿದ್ದಕ್ಕೆ
ಡಾಕ್ಟ್ರು ಗುರ್ತಿಲ್ವಲ್ಲ ಯಾರು, TV ಗಿವಿ ನೋಡ್ತಿದ್ದಾರೆ ಇದ್ರ ಮೇಲೆ. ಈ ಸತಿ ನೋಡಿ ಬರೋ ಸತಿ ನೋಡೋಣ.
ಸ್ವಾಮಿ, ಅವ್ರ ಮಕಾನೇ ನೋಡ್ಲಿವಲ್ಲ, ನಮ್ಗೆ ಮಕಾನೇ ನೋಡ್ಲಿಲ್ಲ.
ಗೊತ್ತಿಲ್ಲ, ಈ ಸತಿ ಗುರ್ತು ಮಾಡ್ಕೋತೀವಿ.
ಈಗ ನಮ್ಮ ಸುರೇಶ್ ಅಣ್ಣರು ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಎಷ್ಟು ದೇವಸ್ಥಾನ ಮಾಡಿದಾರೋ ಆಯ್ತಾ.
35 ವರ್ಷ ಸರ್ ಏನು ಮಾಡೋದು?
ಯಾರೇ ಮದುವೆಗೆ ಹೋಗ್ಲಿ, ಮುಂಜಿಗೆ ಹೋಗ್ಲಿ, ನಾನು ಹೋಗ್ಲಿ, ಪಂಚೆ ಉಟ್ಕೊಂಡು ಲುಂಗಿ ಹಾಕೊಂಡು ಕೂತ್ಕೊಳ್ಳಪ್ಪ, ಕೂತ್ಕೋ, ಯಾವ್ರು ನೀನು ಕನಕಪುರ, ಹ್ಞೂ ಕೂತ್ಕೋ ಅಂತಾರೆ.
ಯಾವ್ರಿಗೆ ಬೆಲೆ
ಒಂದು ಮದುವೆ ಕಾರ್ಯಕ್ಕೆ ಹೋಗ್ಲಿ, ಏ ಬತ್ತಿ ಬಿಡಪ್ಪ ಅಂದ್ರೆ ಬಂದು ಮಕ ತೋರಿದ್ರು. ಇವ್ರ ಮಕನೂ ತೋರಲ್ರು, ಏನು ಮಾಡಲ್ರು. ಸುಮ್ಮನೆ ಓಟ್ ಹಾಕ್ಬಿಡು, ಓಟಿನ ದಿನ ಮಾತ್ರ ಓಟ್ ಹಾಕ್ಬಿಡಿ, ಓಟ್ ಹಾಕ್ಬಿಡಿ, ಬಂದ್ಬಿಡಿ ಬಂದ್ಬಿಡಿ. ನಿಮ್ಮ ನಂಬ್ದವರೆಲ್ಲ ಕೈ ಬಿಟ್ಬಿಟ್ಟು ಅವ್ರನ್ನಾರು ನಂಬಿದಾಗ ನಮಗೆ ಬಂದು ಗುರ್ತಿಸ್ತಾರೆ. ಒಂದು ಕಷ್ಟ ಸುಖ ಅನ್ಕೋದು, ಏಯ್ ಯಾಕೋ ಚೆನ್ನಾಗಿರೋ, ಜಗಳ ಬರೋಕ್ಕಾಯ್ಬೇಡಿ ಅಂತ ನಮ್ಮ ಸುರೇಶ್ ಅಣ್ಣರು ಹೇಳ್ತಾರೆ. ನಾವು ಏನಿದ್ರು ಸುರೇಶ್ ಅಣ್ಣರು DK ಅಣ್ಣವ್ರಿಗೆ ಒಳ್ಳೇದಾಗಲಿ.
ಶಿವಕುಮಾರ್ ಅವರು DCM ಆಗಿದ ಮೇಲೆ ಕೆಲಸ ಆಗಿದೆ ಇಲ್ಲಿ?
ಆಯ್ತಾವೆ ಕೆಲಸ, ಆಯ್ತಾವೆ ಆಯ್ತಾವೆ ಕೆಲಸ ಪರವಾಗಿಲ್ಲ. ಇಲ್ಲಿ MLA ಕಡೆನೂ ಆಯ್ತಾವೆ ಕೆಲಸ, ಅವ್ರ ಕಡೆನೂ ಆಯ್ತಾವೆ ಸರ್, ಆಯ್ತಾವೆ ಕೆಲಸ ಆಯ್ತಾವೆ.
ಆ ರೋಡ್ ನೋಡಿದ್ರಲ್ಲ ಬಂದಾಗ ಸುಮಾರು ವರ್ಷದಿಂದ ಹಂಗೆ ಇದ್ದಿತ್ತಲ್ಲ, ಇವಾಗ ರೋಡ್ ನೋಡಿದ್ರಲ್ಲ ಬೆಂಗಳೂರು ರಾಮನಗರ ರೋಡು. ಅಭಿವೃದ್ಧಿ ಬಗ್ಗೆ ಬಂದರೆ ಸುರೇಶ್ ಅವರು, ಪಕ್ಷದ ಬಗ್ಗೆ ಮೋದಿ ಬಗ್ಗೆ ಮಾಡಿದ್ರೆ ಏನವ್ರ ಹೆಸರು ಮಂಜುನಾಥ್ ಅವರು ಅಷ್ಟೇ.
ಡಾಕ್ಟ್ರು.
ಅಭಿವೃದ್ಧಿ ಬಗ್ಗೆ ಓಟ್ ಹಾಕಿದ್ರೆ ಮಾತ್ರ ಸುರೇಶ್ ಅವರನ್ನೇ. ಇವಾಗ ದೇಶದ ಬಗ್ಗೆ ನೋಡೋಕೆ ಹೋದರೆ ಮಂಜುನಾಥ್ ನೋಡಿ ಹಾಕಲ್ಲ, ಮೋದಿ ನೋಡಾಕ್ಬೇಕು ಅಷ್ಟೇ. ಯಾರು
ಅಂದ್ರೆ ಈಗ ನೀವು ಯಾವ್ದನ್ನ ನೋಡ್ಕೊಂಡು ಯೋಚನೆ ಮಾಡ್ತೀರಿ ಓಟ್ ಹಾಕುವಾಗ?
ನಮಗೆ ತಕ್ಷಣಕ್ಕೆ ಇಲ್ಲಿ ಬರೋ ಹಾಕ್ಬೇಕು ಸುರೇಶ್ ಅವರನ್ನೇ, ಸುರೇಶ್.
ಇದು ಇಲ್ಲಿ ಕನಕಪುರದಲ್ಲಿ ಜನ ಹೇಳ್ತಾ ಇರುವಂತಹ ಅಭಿಪ್ರಾಯ. ಅಂದ್ರೆ ಡಾಕ್ಟರ್ ವಿಚಾರದಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. DK Suresh ಅವರು ಕಷ್ಟಕ್ಕೆ ಸಿಗ್ತಾರೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಇಲ್ಲಿ ಜನ ವ್ಯಕ್ತಪಡಿಸ್ತಾರೆ. ಒಂದು ವಿಶೇಷವಾಗಿ ಒಂದು ಅಂಶವನ್ನು ಇಲ್ಲಿ ಗುರುತಿಸಬಹುದಾಗಿತ್ತು, ಏನಂದ್ರೆ JDS ಇಂದ ಅವ್ರು ನಿಲ್ಬೇಕಾಗಿತ್ತು ಡಾಕ್ಟರ್ ಮಂಜುನಾಥ್ ಅನ್ನುವಂತಹ ಅಭಿಪ್ರಾಯವನ್ನ JDSನ ಬೆಂಬಲಿಗರು ಕೂಡ ಹೇಳ್ತಾ ಇರುವಂಥದ್ದು ಅತ್ಯಂತ ಗಮನಾರ್ಹವಾಗಿರುವಂತಹ ವಿಚಾರ. ಹೆಂಗಿದೆ ಎಲೆಕ್ಷನ್?
ಸುರೇಶ್ ಅವರೇ ಬರೋದು ಹೋಗ್ರಿ ರೀ.
ಹೌದಾ?
30 ವರ್ಷದಿಂದ ಸರ್, 30 ವರ್ಷದಿಂದ ಈ ಕ್ಷೇತ್ರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ.
ಹಾ ಹಾ
ನಮ್ಮ ಕಷ್ಟ ಸುಖಕ್ಕೆಲ್ಲ ಸ್ಪಂದಿಸಿದ್ದಾರೆ.
ಹಾ ಹಾ
ನಮ್ಮ ಮಕ್ಕಳ ಎಜುಕೇಷನ್ನು, ನಮಗೆ ಇಲ್ಲಿ ಒಂದು ಮನೆ ಕಟ್ಕೊಟ್ಟಿದ್ದಾರೆ ಗೌರ್ಮೆಂಟಿಂದ.
ಹ್ಮ್
2000 ಮನೆ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಒಂದು ಮನೆ ಈಗ ಪ್ರೆಸೆಂಟ್ ನಾವು ಮಾರ್ತೀನಿ ಅಂದರೆ, ನನಗೆ ಆಗಿರೋ ಮನೆ ಮಾರ್ತೀನಿ ಅಂದರೆ 7 ಲಕ್ಷ ಕೊಟ್ಟರು ಕೊಡಲ್ಲ.
ಹಾ ಹಾ
5,000 ಜನಕ್ಕೆ ಮನೆ ಕಟ್ಸ್ಕೊಟ್ಟಿದ್ದಾರೆ ಗೌರ್ಮೆಂಟಿಂದ ನಮ್ಮ ಸಾಹೇಬರು.
ಹಾ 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 ಹಾ
ರಾಜಕೀಯನೇ ಬೇರೆ, ಏನು ಹೇಳಿ, ವಿಶ್ವಾಸನೇ ಬೇರೆ. ಹಿಂದೆ ನಮ್ಗೆ ಯಾರು ಮಾಡಿದ್ದಾರೆ ಅದನ್ನು ನಾವು ನೆನ್ಕೊಂಡು ಜೀವನ ಮಾಡಬೇಕಲ್ವ.
ಹಾ
30 ವರ್ಷದಿಂದ ನಮ್ಮ ಮಕ್ಳಿಗೆ ಫೀಸ್ ಕಟ್ಟಿದ್ದಾರೆ.
ಹಾ
ಕನಕೋತ್ಸವ ಮಾಡ್ತಾರೆ ವರ್ಷಕ್ಕೆ ವರ್ಷನೂ.
ಹಾ
ನಮ್ಮ ಮಕ್ಕಳಿಗೆಲ್ಲ ಯೂನಿಫಾರಮ್ಮು, ನಮ್ಮ ಮದುವೆಗಳಿಗೆ ಏನು ಹೇಳಿ, ನಮ್ಮ ಕಷ್ಟ ಸುಖಕ್ಕಾಗಿದ್ದಾರೆ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಸಾಹೇಬರು ಅಂತ ಅಂತಲ್ಲ, ಮಂಜುನಾಥ್ ಅವರು ನಿಂತ್ಕೊಳ್ಳಿ, ಯಾರೇ ನಿಂತ್ಕೊಳ್ಳಿ, ಅಷ್ಟು ಸುಲಭವಾಗಿ ನಮ್ಮ ಸಾಹೇಬ್ರು ನಾವು ಬಿಟ್ಕೊಡಲ್ಲ ಸರ್.
ಈಗ ಡಾಕ್ಟರ್ ಮಂಜುನಾಥ್ ಅವ್ರು ನಿಂತ ಕಾರಣ ಫೈಟ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ ನಿಮ್ಗೆ, ಅಥವಾ dk suresh ಅವರು ಆರಾಮ್ ಗೆಲ್ತಾರೆ ಅನ್ಸುತ್ತೆ?
ರಾಜಕೀಯ ಅಂದಮೇಲೆ ವಿರೋಧಿಗಳು ಇರ್ತಾರೆ, ಅದು ಇದ್ರೀತಿ ಗೆಲುವು ಸೋಲು ಮಾಮೂಲಿ ಸರ್, ಅದು ಗೆಲುವು ಸೋಲು ಇದ್ದೇ ಇರ್ತಿದೆ, ಇದ್ದೇ ಇರ್ತಿದೆ ಅಲ್ವಾ?
dk Suresh ಬರ್ತಾರೆ.
ಅವ್ರಿಗೆ ರಾಜಕಾರಣ ಮಾಡಬೇಕು ಅಂತ
ಯಾರು ಬರಲಿ ಅವ್ರ ಮುಂಚೆ ರೀ dk Suresh ಪಕ್ಕ
ಸರ್. ಅವರು ರಾಜಕಾರಣ ಮಾಡಕ್ಕೆ ಬಂದಿಲ್ಲ dk suresh ಅವರು. ಕುಮಾರಸ್ವಾಮಿ ಅವರು ಇವರು ಸೋಲ್ಸಿ ಕಲಿಸಿದ್ದಾರೆ ಅಷ್ಟೇ. ನಾನು ಹೇಳೋದು ಅರ್ಥ ಆಯ್ತಾ? JDSಯಿಂದ ನಿಲ್ಲಿಸ್ಬೇಕಾಗಿತ್ತು, BJPಯಿಂದ ಯಾಕೆ ನಿಲ್ಲಿಸ್ತಾ ಇದ್ದೀರಿ? DK ಶಿವಕುಮಾರ್ನ ನಮ್ಮ ಸಾಹೇಬ್ನ ಸೋಲಿಸ್ಬೇಕು ಅಂತ ನಿಮ್ಗೆ ಹಠಾಚಲ ಇದ್ದೀರಿ, ನಿಮ್ಮ ಪಕ್ಷದಿಂದನೇ ಟಿಕೆಟ್ ಕೊಟ್ಟು ನಿಲ್ಲಿಸ್ಬೇಕಾಗಿತ್ತು, BJPಯಿಂದ ಯಾಕೆ ಟಿಕೆಟ್ ಕೊಟ್ಟು ನಿಲ್ಲಿಸಿದ್ದೀರಾ ಅಲ್ವಾ ಸರ್? ನೀವು JDS ನೀವು ಅಲಿಯನ್ಸ್ ಮಾಡ್ಕೊಂಡ್ಮೇಲೆ ದೇವೇಗೌಡರು ಅವ್ರ ಅಳಿಯ ತಾನೆ, ಡಾಕ್ಟ್ರು ನಮಗೆ ದೇವ್ರ ಸಮಾನ, ಇಲ್ಲ ಅಂತ ನಾವು ಹೇಳಲ್ಲ. 85 ಲಕ್ಷ ಆಪ್ರೇಷನ್ ಮಾಡವ್ರೆ, 35 ವರ್ಷ ಸರ್ವಿಸ್ ಮಾಡಿದ್ದಾರೆ. ಅವ್ರ ಉದ್ಯೋಗಕ್ಕೆ, ಅವ್ರ ಕೆಲಸಕ್ಕೆ ಅವ್ರಿಗೆ ನಮ್ಮ ಗೌರವ, ಇಲ್ಲ ಅಂತ ನಾವು ಹೇಳಲ್ಲ. ರಾಜಕೀಯನೇ ಬೇರೆ, ನಿಮ್ಮ ಇದೇ ಬೇರೆ, ನಿಮ್ಮ ಸರ್ವೀಸೇ ಬೇರೆ ಅಲ್ವಾ ಸರ್? ಅಷ್ಟು ಸುಲಭವಾಗಿ ನಾವು ಬಿಟ್ಕೊಡಲ್ಲ, ನಮ್ಮ ಸಾಹೇಬ್ರನ್ನ ಅಷ್ಟು ಸುಲಭ ಬಿಟ್ಕೊಡಲ್ಲ.
ಏನಂತೀರಿ ನೀವು?
ಕನಕಪುರದಲ್ಲಿ ಇರ್ತಾರೆ.
ನೋಡಿ ಸರ್, ಯಾವುದೇ ಕಾರಣಕ್ಕೂ ನಮ್ಮ dk Suresh ಅವ್ರನ್ನ ನಾವು ಬಿಟ್ಕೊಡಲ್ಲ. ನಾವು ಮುಸ್ಲಿಮ್ಸ್ ಜನ ಎಲ್ಲ ನಮಗೇನು ಬೇಕಾದ್ರೂ ಗೊತ್ತಾ, ಉದ್ಯೋಗ ಬೇಕು, ನಮಗೆ ದುಡ್ಕೊಂಡು ತಿನ್ನೋಕೆ ದಾರಿ ಬೇಕು, ಜನಗಳಿಗೆ ಅನುಕೂಲ ಬೇಕು. ಸರ್ಕಾರ ಮಾಡೋದು ಜನಗಳ ಕಷ್ಟ ಸುಖನ ನೋಡೋಕ್ಕೆ. ನಮ್ಮ dk Suresh ಅವ್ರ ಮನೆಗೆ ಯಾವಾಗಾರ ಹೋಗಲಿ ನಾವು, ಅವರು ಕರ್ಸ್ಬಿಟ್ಟು ನಿಲ್ಲಿಸ್ಕೊಂಡು ಮುಂದೆ ಈ ಥರ ನೀವು ಮಾತಾಡ್ತಾ ನಿಲ್ಲಿಸ್ಕೊಂಡಿದ್ದೀರಲ್ಲ, ಈ ಥರ ನಿಲ್ಲಿಸ್ಕೊಂಡು ಏನಪ್ಪ ನಿನ್ನ ಕಷ್ಟ ಸುಖ ಅಂತ ಕೇಳ್ತೀರಾ. ಬೇರೆ MPಗಳು ಗೆದ್ರೆ ಅವ್ರಿಗೆ ಹೋಗಿ ನಮ್ಮ ಕಷ್ಟ ಸುಖ ನಾವು ಹೆಂಗೆ ಹೇಳೋದು? ನಮಗೆ ಬೇರೆ MPಗಳು ಬೇಕಾಗಿಲ್ಲ, ಬೇರೆ ಸರ್ಕಾರನೂ ಬೇಕಾಗಿಲ್ಲ, ಇಲ್ಲಿ ನಮಗೆ ಹಿಂದೂ ಮುಸ್ಲಿಮನು ಬೇಕಾಗಿಲ್ಲ. ನಾವು ಅಣ್ತಮ್ಮದಂಗೆ ಇದ್ದೀವಿ. ಬೆಳಗ್ಗೆದ್ರೆ ಅವ್ರ ಮನೇಲಿ ನಾವು ಇರ್ತೀವಿ, ನಮ್ಮ ಮನೆ ಹತ್ರ ಅವ್ರು ಇರ್ತಾರೆ, ಅವ್ರ ತಟ್ಟೆಯಲ್ಲಿ ನಾವು ಊಟ ಮಾಡ್ತಾ ಇರ್ತೀವಿ, ನಮ್ಮ ತಟ್ಟೆಯಲ್ಲಿ ಅವರು ಊಟ ಮಾಡ್ತಾ ಇರ್ತಾರೆ. ನಾವು ಎಲ್ಲ ಒಂದೇ. ನಮ್ಗೆ ಏನು ಬೇಕಾಗಿದೆ ಅಂದರೆ ಯಾವುದೇ ಸರ್ಕಾರ ಬರಲಿ, ಕಾಂಗ್ರೆಸ್ ಸರ್ಕಾರ ಬಿಟ್ಟು ಬೇರೆ ಸರ್ಕಾರ ಬರೋದು ಬೇಡ. ಬಂದರೆ ಏನಾಗುತ್ತೆ ಅಂದರೆ ಬೇರೆ ನಮ್ಮ ದೇಶದಲ್ಲಿ ಹಿಂದೂ ಮುಸ್ಲಿಂ ಐತೆ ಏನೂ ಆಗಲ್ಲ, ಈ ದೇಶ ಉದ್ಧಾರ ಆಗಲ್ಲ. ಬೇರೆ ಸರ್ಕಾರ ಬಂದರೆ ಎಲ್ಲಿ ಉದ್ಧಾರ ಆಯ್ತದ ಹೇಳಿ? ಉದ್ಯೋಗ ಇಲ್ಲ, 15 ಲಕ್ಷ ಕೊಡ್ತೀನಿ ಅಂದರು ಏನೂ ಇಲ್ಲ. ನಾವು ಬಡವರು ಬಡತನ ಹಂಗೆ ಹುಡ್ಕೊಬಿಟ್ರು. ಇವಾಗ ನಮ್ಮ ಅಣ್ಣ ಅವ್ರು ಹೇಳ್ದಂಗೆ ನಮಗೂ ಕ್ವಾರ್ಟರ್ಸ್ ಕೊಟ್ಟವ್ರೆ, ಮನೆ ಕ್ವಾರ್ಟರ್ಸು, ಹೊಸ ಕ್ವಾರ್ಟರ್ಸ್ ಕೊಟ್ಟವ್ರೆ. ಇವಾಗ ಮಾಡೋಕೆ ಹೋದರೆ ಒಂದು 10 ಲಕ್ಷ ಆಗುತ್ತೆ ಅದು. ಮೆಲಗುಡ್ಡಲ್ಲಿ ಇವಾಗ ಹೊಸ ಹೊಸ ಕ್ವಾರ್ಟರ್ಸ್ಗಳು ಕೊಟ್ಟವ್ರೆ, ಜಾಗ ಕೊಡ್ತಾವ್ರೆ. ನಮ್ಮ dk Shivakumar ಅಷ್ಟೇ, ನಮ್ಮ MLC Ravi ಅವರು ಅಷ್ಟೇ, dk Suresh ಮತ್ತು dk Shivakumar ಅವರು ನಮ್ಮ ಕಷ್ಟ ಸುಖ ನೋಡ್ತಾರೆ. ನಮ್ಗೆ ಅರ್ಜೆಂಟಾಗಿ ಏನಾದರೂ ಬೇಕಂದರೆ ನಮ್ಮ MLC ಅವ್ರ ಮನೆಗೆ ಹೋದರೆ ಅವ್ರು ನಮಗೆ ಸಿಗ್ತಾರೆ. ನಾವು ರಾತ್ರಿ 12 ಗಂಟೆ ಹೋದರೂ ಸಿಗ್ತಾರೆ. ಇಂಥ ಕಷ್ಟ ಸುಖಕ್ಕೆ ಬರೋ ಒಂದು ವ್ಯಕ್ತಿಗಳು ಬೇಕು ಹೊರತು ನಾವು ಬೆಳಗ್ಗೆದ್ರೆ ಹಿಂದೂ ಮುಸ್ಲಿಮ್ಸು ಅದು ಇದು ಅಂದ್ಕೊಂಡಿದ್ರೆ ನಾವು ಬಾಳಿ ಜೀವನ ಮಾಡೋದು ಹೆಂಗೆ?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.